ಶಾಂತಿ ಮೇ ಬೋರಿ ಮಗಳೇ, ಏ ಶಾಂತಿ ನಿಂತ್ಕಮಿಲಿ, ದೇನಮಿ ಅತ್ತಾಗ ಓಡ್ತಾ ಇದೆಯಲ್ಲ, ನಿಂತ್ಕಮಿಲಿ, ಒಂದು ವಿಚಾರ ನಿಂತು ಕೇಳಬೇಕಾಯ್ತು ನಾನು. ಏ ನಿಂತ್ಕೊ ಅಂದೆ. ಅಯ್ಯೋ ಅಯ್ಯೋ ಅಯ್ಯೋ, ಬಾಯಿ ಕಿತ್ತೋಗೋ ಮಟ್ಟಿಗೆ ಅರ್ಚ್ಕತ ಬಿದ್ದಿದ್ಯಲ್ಲ. ಊರ್ ಜನ ನೋಡಿದ್ರೆ ಏನನ್ನಲ್ರು, ನಾನು ಇಂಥವನ್ನ ಸಾಲ ಇಸ್ಕೊಂಡು ಊರ್ ಬಿಟ್ಟು ಐತವಳೆ ಅಂತ ಅನ್ನೋ ಥರದಲ್ಲಿ ನೀನು ಅರ್ಚ್ಕತ ಬಿದ್ದಿದ್ಯಲ್ಲ, ಇದ್ಯಾಕೆ ನಾಗಕ್ಕ ಹಿಂಗಾಡ್ತಿದ್ಯಲ್ಲ? ಮೆತ್ತು ಕರಿ, ಕರೆದ್ರೆ ನಂಗೆ ಕಿವಿ ಕೇಳಲ್ತೆ, ಕಿವಿ ಕಿವುಡೆ ನನಗೆ? ಕೇಳಿಸ್ತದೆ ಕಣ, ಬಾಯ ತೋರ್ತಾ ಬಿದ್ದಿದ್ಯಲ್ಲ. ಮೇ ಅಲ್ದರು ಗಂತಗೆಲ್ಲಿಯ ಚೆನ್ನಾಗಿ ಆಡ್ತೀಯ ಕಂತಾಕೋ. ಅಲ್ಲ, ಒಂದು ವಿಷಯ ಕೇಳಬೇಕಾಯ್ತು ಅಂತ ಅನ್ಕೊಂಡು ನಾನು ಅಲ್ಲಿಂದನೂ ಕೂಕ ಕೂಕ ಬತ್ತಾವ್ನಿ, ನೀನು ಕಿವಿಗೂ ಹಾಕದಿರ ಕೇಳಿಸ್ದೇ ಇರೋಳಂಗೆ ಹೋಯ್ತಾ ಇದೆಯಲ್ಲ, ಅದಕ್ಕೆ ಹಿಂಗೆ ಹರ್ಚ್ಕಂತೆ ಕಣೋ. ಅದೇ ಕುಂಡಪ್ಪನೇರ್ತಿಗೆ ಕುಂಡಪ್ಪನೇರ್ತಿ ಯಾಕೋ ನ್ಯಾತಕ ಸತ್ತೋದ್ಲಂತಲ್ಲ ಯಾಕಮ್ಮಿ? ಏನಾಗಿತ್ತು ಅವಳಿಗೆ? ಏನು ಬಂದಿತ್ತು ಗಾರಂದ? ಏನು ಕಡ್ಕೊಬಿಟ್ಟಿತ್ತು ಅವಳಿಗೆ? ಏನ ಕುಂಡಪ್ಪನೇರ್ತಿ ಸತ್ತೋದ್ಲು? ಏ ನಿಂಗೆ ಯಾರೋ ಸುಳ್ಳು ಹೇಳಿರ್ಬೇಕು, ಯಾರು ಏನು ಇದೇ ಆಗ್ಲಿಲ್ಲ, ಏನು ಸದ್ದು ಸಮಾಚಾರ ಏನೂ ಇಲ್ಲ, ನಿನ್ಗೆಲ್ಲಿಂದ ಬತ್ತು ನಿನಗೆ? ಇದು ಒಳ್ಳೆ ಸರಿ ಹೋಯ್ತು ಕಂತಾಕೋ. ಏ ಇಲ್ಲ ಕಣ, ಕನ್ಸ್ಕಿನ್ಸ್ ಕಾಣ್ಬಿಟ್ಟು ಎದ್ದು ಬರ್ತಾ ಇದೆಯಾ ಹೆಂಗೆ? ಇಲ್ಲ ಕಣ ಮುಜೇವಿ, ಅಲ್ಲಿ ಪಾತ್ರಗಿತ್ತಿ ಮಗಳು ಇರ್ನಿಲ್ವೇ, ಅವ ಫೋನ್ ಮಾಡಿದ, ಫೋನ್ ಮಾಡಿಬಿಟ್ಟಿದ್ದೆ, ಹೇಳ್ದ ಹಿಂಗಿಂಗೆ ಹಿಂಗಿಂಗೆ ಆಗೋಗದೆ ಬಿಚ್ಚವ್ರೆ ಅಂತ ಅನ್ಕಂದಿದ್ದೆ. ಅದಕ್ಕೆ ನಾನು ನಿನ್ ಕೇಳಮ್ಮ ನಿಂಗೆ ಗೊತ್ತಿರುತ್ತೆ ಅಂತ ಅನ್ಕ ಬಂದರೆ ನೀನೇನು ಗೊತ್ತಿಲ್ಲದೆ ಇರೋಳಂಗೆ ಹೇಳ್ತಾ ಇದೆಯಲ್ಲ. ಅಕ್ಕೋ ಅಲ್ದರುವೆ ನಿನಗೆ ಗೊತ್ತಾಯ್ತದೆ ಅಲ್ವೇ? ಏನು ಯಾರ್ದು ಏನು ನಡೆದ್ರು, ಯಾರ ಮನೇಲಿ ದೋಸೆ ತೂತಾಗಿದ್ರು, ಕಾವಲಿ ತೂತಾಗಿದ್ರು, ನಿನ್ಗೆ ಎಲ್ಲ ವಿಚಾರನೂ ಬರ್ತದೆ ಅಲ್ವೇ? ಸರಿ ಬಂದಿ ನೀವು ಹೋಗಮ್ಮ ನೋಡ್ಕೆ. ಓ ಇಲ್ಲ ಕಣ ಕಣ, ಅದೆಲ್ಲ ನೀನು ಹೇಳ್ತಿರೋದೆಲ್ಲ ಬರೀ ಸುಳ್ಳು ಹಂಗಂತ ಅಂದ್ಬಿಟ್ಟು ಹೋಗ್ಬಿಟ್ಟಲ್ಲಿ ನಿಂಗಕ್ಕ ನಿಂಗ ಏನು ಹೆಂಡ್ತಿ ಸತಗೊಳೆ ಅಂತ ಅಂದ್ಬಿಟ್ಟದೆ ಹೋಗಿ ಕೇಳ್ಕೊಬರೋಕೆ ಸಾಯ್ನಿಲ್ವೇನೋ ಕನಕ, ಸುಮ್ಮನೆ ಹೇಳ್ತಿದಾರೇನೋ. ಮೇ ಅವೇನ್ ಯಾಕಮ್ಮಿ ಸುಳ್ಳು ಹೇಳೋದು? ಇಲ್ಲ ಕಣಮ್ಮಿ, ನಿಜವಾಗ್ಲೂ ಹೇಳೋದೆ. ಅಯ್ಯೋ ನಂತವು ಸಾಲ ಇಸ್ಕೊಂಡಿದ್ದ ಕಣವ 10,000 ತಿನ್ಕ ಹೊಂಟೋದ್ಲಲ್ಲವೋ, ಏನವ ಮಾಡುದು ಇವಾಗ? ನನ್ನ ಸಾಲ ದುಡ್ಡ ಹೆಂಗೆ ವಸೂಲಿ ಮಾಡುದು ನಾನು? ಯಾರು ಜಾಮೀನು ಕೊಟ್ಟು ಕೊಟ್ಟಿದ್ದ ನೀನು ದುಡ್ಡ? ಹಂಗೆ ಕೊಟ್ಬಿಟ್ಟಿದೋ? ಅದಕ್ಕೆ ಒಂದ್ಸರಿ ಇಸ್ಕೊಂಡಾಗ ಮಾತ್ರ ಅವಳ ಗಂಡನೂ ಬಂದಿದ್ನ, ಆ ದುಡ್ಡ ಕೊಟ್ಬಿಟ್ರು. ಹಿಂಗೆ ಕೊಡ್ತಾರಲ್ಲ ಅಂತ ಅನ್ಕೊಂಡು ಏನು ಮಧ್ಯರಾತ್ರಿಲಿ ಬಂದಿದ್ದ ಕಣೋ ಕೇಳ್ಕೊಂಡು, ಅಕ್ಕ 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 ಕೊಡ್ನಿಲ್ಲ ಅಂದ್ರೆ ಇದಾಗೋದಿಲ್ಲ ಕನಕ, ಸಂಘ ಅದೇ ಕನಕ, ಚೀಟಿ ಅದೇ ಕಟ್ಟಬೇಕು ಕನಕ, ಸಂಘದಲ್ಲಿ ಕಟ್ನಿಲ್ಲ ಅಂತಂದ್ರೆ ಇದು ಮನೆಯ ಮರ್ಯಾದೆ ಹೋಯ್ತದೆ ಹಂಗೆ ಹಿಂಗೆ ಅಂತ ಅನ್ಕೊಂಡು ಆ ಬೇವರ್ಸಿ ಮುಂಡೆ ಬಂದು ನಿಂತ್ಕೊಂಡು ತೊಡಗಾಲಿ ನಿಂತ್ಕೊಬಿಟ್ಲು ಕಣೋ. ಅದಕ್ಕೆ ಏನು ಮಾಡ್ದಿ ಇನ್ನೇನು ಮಾಡುದು ಅಂತ ಅಂದ್ಬಿಟ್ಟು ಇದ್ದುದ್ದ ಕೊಟ್ಬಿಟ್ಟು ಯಾರು ಇರ್ನಿಲ್ಲ, ಯಾರು ನೋಡ್ನಿಲ್ವಲ್ಲ, ಏನು ಮಾಡೋದು ಇವಾಗ? ಹೋಗ್ ಹೋಗ್, ಹಂಗಾದ್ರೆ ಮುಗೀತು ಕಂತಾಕೋ, ನಿನ್ನ ದುಡ್ಡು ಮೂರು ನಾಮೇ ಗಟ್ಟಿ ಕಣ. ಯಾರು ಕೊಟ್ಬಿಟ್ಟಾರ ಇವಾಗ ನಿನಗೆ? ಅದ ಕಮ್ಮಿ ಕೊಡೋದಿಲ್ಲ ನನ್ನ ದುಡ್ಡು ಕಣಮಿ, ನಾನು ಕಷ್ಟಪಟ್ಟು ದುಡ್ದಿದ್ದು ದುಡ್ಡು ಕಣಮಿ ಅದು. ಯಾರು ಏನು ತಂದಾಕ್ಲಿಲ್ಲ ನನಗೆ, ಯಾರು ಏನು ಬಿಟ್ಟಿಕೊಂಡಿಲ್ಲ ಕಣಮಿ ನನಗೆ. ದುಡ್ಡು ಹೆಂಗೆ ಕೊಡಲ್ರು? ನಾನು ಮಾಡ್ತೀನಿ, ನಾ ಕುತ್ಕೋತೀನಿ ಇವತ್ತು, ಎಣೆ 10 ಗಂಟೆನೇ ಬಿಡುದಿಲ್ಲ ನಾನು. ದುಡ್ಡು ಕೊಟ್ಮೇಲೆ ಎಣೆ ಎತ್ತಬೇಕು, ಇಲ್ಲ ಅಂತಂದ್ರೆ ಬುಟ್ಟ ನಾನು ದುಡ್ಡು ಬರಬೇಕು ಅಷ್ಟೇ ನನ್ನ ದುಡ್ಡು. ಮ್ಯಾಕ ನಿನ್ನ ಬಂಡವಾದ ನಡೀದಿಲ್ಲ ಅಲ್ಲಿ, ಏನಾದ್ರು ಸಾಕ್ಷಿ ಕೇಳ್ತಾರೆ, ಸಾಕ್ಷಿ ಎಲ್ಲಿಂದ ತಂದ್ಯಾ ನೀನು? ಸಾಕ್ಷಿ ಕೇಳೋರು, ಸಾಕ್ಷಿ ಯಾಕಮ್ಮಿ ಕೇಳೋರು? ಲೋ ಚಿಳೆ, ಹೋಗ್ಲ ನೋಡ್ಕೊಬರೋಗ್ಲ ಏನಾಗಿತ್ತು ಎತ್ತಾಗಿದ್ದು ಅಂತ ಅನ್ಕಂಡು ಇದ್ಯಾಕ್ಲೆ ಇಲ್ಲೇ ನಿಂತಿದ್ಯಲ್ಲ?
ಅಪ್ಪ ನಾನಂತೂ ಹೋಗಲ್ಲ ಕಣಪ್ಪ. ಓ ನಾನು ಯಾಕೆ ಹೋಗನೆ? ಇವ ಅಜ್ಜಿ ನಂಗೆ 1 ರೂಪಾಯಿ ಕೊಡು ಅಂತಂದ್ರೆ ಕೊಡೋದಿಲ್ಲ, ನಾನು ಹೋಗಿ ಕೇಳ್ಕೊಬರನೆ, ನಾನು ಹೋಗಲ್ಲ.
ಹೋದ್ರೈತದೆ ಮಾಡಿ ಉಳ್ದು ದುಡ್ಡು.
ಲೋ ಕಿತ್ತೋದ್ ನನ್ನ ಮಗನೆ, ಬಾ ನೀನು. ದುಡ್ಡು ಕೊಡಜ್ಜಿ, ಕಾಸು ಕೊಡಜ್ಜಿ, ಐಸ್ ಕ್ರೀಮ್ ತಕತೀನಿ, ಪೆಪರ್ಮೆಂಟ್ ತಕತೀನಿ ಅಂತ ಅನ್ಕ ಕೇಳ್ಕ ಬಲ್ಲ ಮಗನೆ. ಕಣಕಾಲ ಕಣಕಾಲ ಮುರಿದು ಕೈ ಕೊಡ್ತೀನಿ. ನುಲಿತಾನೆ ನುಲಿತಾನೆ ನಿಂತುತ್ತವೆ ಎಣ್ಣೆ ಇದ್ದಂಗೆ. ಕೂದಲು ನೋಡು ಕೂದ್ಲ, ಕೋಳಿ ಇದು ಇದಿದ್ದಂಗೆ ಅದೇ, ಕೋಳಿ ಮೀಸೆ ಕೊತಿ ಮೀಸೆ ಇದ್ದಂಗೆ ಅದೇ. ಏನೋಳೆ, ಒಂದು ಕಣ್ಣು ನೋಡು, ಕಣ್ಣು ನೋಡು, ಕಣ್ಣ ಕರಿಪುಟ್ ಎಣ್ಣ ಮಧ್ಯಾಹ್ನಕ್ಕೆ ದಾರೆ ಮದುಗೊಂಗು ಬಾರೆ ಅನ್ನೋಂಗೆ ಇಮ್ಮ ಬಲೆ ಆಡ್ತಾನೆ ಕಣಮಿ. ಅಂತಿಂತ ಬೆಳಗ ಅಲ್ಲ ಇಮ್ಮ, ಈಗಲೇ ಈ ಪಾಟಿ ಹಿಂಗೆ ಆಡ್ತಾನೆ, ಇನ್ನು ದೊಡ್ಡನಾದ್ಮೇಲೆ ಅಷ್ಟೇ ಊರು ಕೆರೆ ಮೇದ್ ಬಿಡ್ತಾನೆ ಹಂಗೆ. ಬಲ ನಮ್ಮ ಅಟ್ಟಿದಿಕ್ಕೆ, ನಮ್ಮ ಅಟ್ಟಿದಿಕ್ಕೆ ಬಾ ನಿನಗೆ. ಕಪಾಳ್ ಮೋಕ್ಷ ಮಾಡಿ ನಿನಗೆ ಸರಿಯಾದ ಮಂಗಳಾರತಿ ಮಾಡ್ತೀನಿ. ನಮ್ಮ ಐಕ್ಳು ಕರ್ಕೊ ಹೋಗೋಕೆ ಬಾ ನೀನು. ಏನಂತ ಎತ್ಬಿಟ್ಲ ನಿಮ್ಮ ಅವ್ವ ನಿನ್ನ. ಆದ್ರೂ ಅಮ್ಮ ನವರಂಗಿ ಆಟ ಆಡ್ತಾನೆ, ಅಲ್ಲಿ ಅಷ್ಟಿಷ್ಟು ಆಡೋದಿಲ್ಲ ಕನಕ. ಏನೋಳೆ, ಈ ಕೆರೆಲೂ ಅದೇ ನಿಂತಿರ್ತದೆ, ಆ ಕೆರೆಲೂ ಅದೇ ನಿಂತಿರ್ತದೆ, ಎಲ್ಲ ಕೆರೆಲೂ ಇದೊಂದೇ ನಿಂತಿರ್ತದೆ. ಅದು ಏನು ಅಂತಾನೆ ಗೊತ್ತಿಲ್ಲ. ಏನು ಒಣಗಿ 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 ನೋಡು, ಕಾಲೇ ಪಾಟಿ ಇದಾಗಿದ್ದದು. ಮೊಣ್ಮೆತ್ಕ ಕೂತದೆ, ಏನು ಓದುದಿಲ್ಲ ಬರೀದಿಲ್ಲ. ಇದಕ್ಕೆ ಬಂದ್ಬಿಟ್ಟದೆ ಬರಬಾರದು.
ಏನು ಎಲ್ಲರೂ ಇಬ್ರು ಸೇರ್ಕೊಂಡು ನನಗೆ ಬೈತಾ ಇದ್ದೀರಾ? ಇರ್ರಿ, ನಮ್ಮ ಅಪ್ಪಂಗೆ ಹೇಳ್ತೀನಿ, ನಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಕರ್ಕ ಬರ್ತೀನಿ. ಹ್ಞೂ, ಇರ್ರಿ ಇರ್ರಿ.
ನಿಮ್ಮ ಅಪ್ಪ ಏನು ದೊಡ್ಡ ಪಾಳೆಗಾರನಲ್ಲ? ಊರ ಯಜಮಾನ್ನೆ ನಿಮ್ಮಪ್ಪ. ನಿಮ್ಮ ಅಪ್ಪ ಕರ್ಕ ಬಂದ್ಬಿಟ್ರೆ ನಮ್ಮ ಎದ್ರಕೊಬಿಟ್ಟಮ್ಮ ಎಂತ? ಹೋಗು, ತಿಕ್ಕದ ಮೇಲೆ ಕೊಟ್ಟು ಕಳಿಸ್ತೀನಿ ಬಡಿ ಐದ್ನೆ. ಏನು ಅನ್ಕೊಬಿಟ್ಟಿದ್ದೀನಿ ಅಂತ ವರ್ಕೊಬಿಟ್ಟಿದ್ಯಾ? ನಂತ ವರ್ಕತ್ತಾ ಇದೆಯಾ ನೀನು ಅಂತ? ಬಲ ಹಂಗೆ ಒಂಚೂರ ಮುಂದಕ್ಕೆ ಬಲ. ಹಿಡ್ಕಮಿ ಹಿಡ್ಕಮಿ ಬರಿ ಮಗಳೇ, ಹಿಡ್ಕ. ಅವನ ಓಹೋ ಕಟಕಮಾನ ಓಹೋ.
ನಮ್ಮ ಅಪ್ಪನ ವಿಷಯ ಗೊತ್ತಿಲ್ಲ ನಿಂಗೆ. ಈಗ ಒಸಿಯದೆ ಕೂದಲು ತಲೆಲಿ, ಅದು ಇಲ್ದಿರಂಗ್ ಮಾಡ್ಬಿಡ್ತಾನೆ ನಮ್ಮ ಅಪ್ಪ. ಓಹೋ, ಏನ್ ಅನ್ಕೊಬಿಟ್ಟಿದ್ಯಾ ನೀನು? ನಮ್ಮ ಅಪ್ಪನ ಕರ್ಕ ಬರ್ತೀನಿ ತಡಿ, ಒಂದ್ ನಿಮಿಷ ಇರು ಇರು. ನಮ್ಮ ಅಪ್ಪ ಇಲ್ಲೇ ಅವನೇ, ಕರಿತೀನಿ. ಅಲ್ಲಿ ಎಮ್ಮೆಗೆ ಇದ್ ಕಟ್ತಾವನೆ ಅಜ್ಜಿ, ನಮ್ಮ ಅಜ್ಜಿನೂ ಅದೇ. ತಡಿ. ಅಜ್ಜಿ, ಅಜ್ಜಿ, ಅಪ್ಪನ್ ಕರಿ. ಅಪ್ಪ, ಅಪ್ಪ.
ನೋಡ ಇವ್ನ ಗಂಟ್ಲ ಗಂಟ್ಲ ಹೆಂಗೆ ತೋರ್ತಿದ್ದಾನು. ಇಲ್ಲಿಂದನೇ ಹರ್ಚ್ಕೊತ ಬಿದ್ದವನೇ. ಯಾಕೋ ಬಕ್ಕ ಈ ಗಂಡು ಸರಿಲ್ಲ, ಅವ್ರ ಅಪ್ಪನು ಬೇರೆ ಕುಡುಕ್ ಬಡಿಯದ. ಏನೋಳೆ, ಯಾಕೆ ಬೇಕಾಮೇಲೆ ನರ್ವ ಕಿತ್ತ ಹಾಕ್ಬಿಡ್ಬೇಕಿಂದ. ಅಂತಿಂತ ಇತ್ತೋರ ನಿಮ್ಮ ಗಂಟ್ಲು ತೋರ್ಕ ನಿಂತವನೆ. ನಮ್ಮ ಪಾದೆ ನಮ್ಮ ಬಾದೆ ನಮ್ಗ ಕೂತದೆ, ಇವನದ್ ಬ್ಯಾರೆ ಇವನದ್ ಬ್ಯಾರೆ ಇದಾಗದೆ. ಬಂದಿಲ್ಲ ನಮ್ಮ ಹತ್ರಕ್ಕೆ, ಹೋಯ್ತಾ ಇರ್ಲ. ಇದಕ್ಲ ಕಿಳ್ಕಾಯ್ಕ್ ಬಂದಿದ್ದಿಲ್ಲ. ಏನ್ ಮಾತಾಡೋರು ಏನ್ ಬಿಟ್ಟರು ಅಂತ ನಿಮ್ಮ ಅವ್ವ ಹೇಳಿದಾಳೆ, ಕೇಳ್ಸ್ಕ ಬಾ ಅಂತ ಅನ್ಬಿಟ್ಟಿದ್ದೆ. ನಿಮ್ಮ ಅವ್ವಂಗೂ ನಂಗೂ ಮೊದಲೇ ಆಗುದಿಲ್ಲ ಅಂತ ಗೊತ್ತಿದ್ವೆ, ಅವೇನ್ ಮಾತಾಡ್ಕೊಂಡಳು ಏನ್ ಬಿಟ್ಟಳು ಅಂತ ಕೇಳ್ಕಾಯಿ ಬುದ್ಧಿ ಕಲ್ತಿದ್ದಿಲ್ಲ. ನಿಮ್ ಕುತ್ತದ್ ಬುದ್ಧಿಗಷ್ಟು ಹಾಕಿದ್ರು. ಹೋಯ್ತಾರು.
ಅಪ್ಪ, ಅಪ್ಪ, ಅಜ್ಜಿ ಹೊಡಿತದೆ ಬಪ್ಪ.
ನೋಡಮಿ ನೋಡಿ ಬೋರಿ ಮಗಳೇ, ಏಟ್ ಹೊಡಿದೆ ಹೋದ್ರು ಏನು ಇದು ಮಾಡದೆ ಹೋದ್ರು ಹೊಡಿತವನೆ ಅಂತ ಹೇಳ್ತಾ ಬಿದ್ದವನಲ್ಲ ಇವನು. ಇವ್ ಎಂತ ಕಿರಾತ್ ನನ್ನ ಮಗ ಇರಬೇಕು, ಎಂತ ಪತ್ರ ಪಿಳ್ಳೆ ಇರ್ಬೇಕಿಮ್ಮ. ಇವನ್ ಮಕ್ಕೆ ನನ್ನ ಮಕ್ಳಾಟು ಇದು ಯಾಕೆ ಹಿಂಗೆ ಬಂದಿದ್ದ ನಿಮ್ಮ? ಒಯ್ತಾರಲ್ಲ. ಇವ್ನ್ ಕಟ್ಟ, ಇವನ್ಗೆ ಬಿದ್ರ ಮೋಟ್ರ್ ಕಟ್ಟ, ಹೋಗ್ಲಾ ಅತ್ತಗೆ.
ಏ ಪಿಳ, ಏನ್ಲ ಇಲ್ಲಿ ಏನ್ಲ ಮಾಡ್ತಾ ಇದೀಯ ನೀನು? ಹಾಂ, ಇಲ್ಲಿ ನಿಂತ್ಕೊಂಡು ಏನು ನಿಂದು? ಹಾಂ, ಊರಿಗೆ ದೊಡ್ಡ ಒಂಥರ ಮಾತಾಡ್ತಾ ಇದ್ದಿಲ್ಲ, ಯಾರಲ್ಲ ನಿನ್ಗೆ ಇದು ಮಾಡಿದ್ದು? ಹ್ಞೂ.
ಅಪ್ಪ, ಈ ಅಜ್ಜಿ ಹೊಡಿತದೆ ನೋಡಪ್ಪ, ಹೆಂಗೆಲ್ಲ ಹೊಡೆದಾಕ್ಬಿಟ್ಟದೆ, ಕೈ ಕಾಲೆಲ್ಲ ನೋಯ್ತದೆ.
ಕಣಪ್ಪ.
ನನ್ ಮಗನು ಮುಟ್ಟೋ ಧೈರ್ಯ ಯಾವನ್ಗಿರೋದು? ಅದ್ ಯಾವನ ಬಡಿಯದ? ಏಯ್, ಬಲೈಲಿ ಬಲೈಲಿ, ಯಾವನ ನನ್ ಮಗನ್ ತಂಟೆಗೆ ಹೋಗಿರಮ್ಮ, ಬಲೈಲಿ, ಇಲ್ಲ ತುಂಡ ಹಾಕ್ಬಿಡ್ತೀನಿ ಕತ್ತರಿಸಿ. ಓ, ಗುಡ್ಡ ಮಾಂಸ ಮಾಡ್ಬಿಡ್ತೀನಿ. ನನ್ ಬಗ್ಗೆ ಗೊತ್ತು ತಾನೆ? ಓಹೋ, ಏನ್ ಅನ್ಕೊಂಡಿದಾರು ಅಂತ. ನನ್ ಮಗಂದ್ರೆ ಸದ್ರಾಗ್ಬಿಟ್ಟಿದ್ದಾನೆ ಅವನ್ಗೆ. ಅದ್ ಯಾವನ ಬಡಿಯದ? ಕರಿಲ ಕರಿಲಾನ.
ವಾ ಕೆಂಪಣ್ಣ, ಅಯ್ಯೋ, ಏನು ಕೆಂಪಣ್ಣ ಇತ್ತಾಗ ಬಂದೆ? ಅಲ್ಲದೆ ಕಣ ಕೆಂಪಣ್ಣ ನಿಮ್ಮ ಅಟ್ಟಿ. ಹಾಂ, ಯಾಕೋ ಗೊತ್ತಿಲ್ಲ ಅಳ್ತಾ ನಿಂತವನೆ. ನಾವು ಯಾಕಪ್ಪ ಯಾಕೆ ಅಳ್ತಾ ಇದೀಯ ಅಂತ ಕೇಳಿದ್ವು. ಎಲ್ಲೋ ಯಾರೋ ಹೊಡೆದ್ರು ಅಂತ ಅನ್ಕೊ ಬಂದು ನಮ್ಮ ಹತ್ರನೂ ಹೇಳ್ತಾ ಇದ್ನ. ಅದಕ್ಕೆ ಕಾಸು ಕೊಡುಮ ಅಂತ ಅನ್ಕೊಂಡು ಇದು ಮಾಡ್ತಿದ್ದು, ಚಾಕ್ಲೇಟ್ ಗೀಕ್ಲೇಟ್ ತಗಪ್ಪ ಅಂತ. ಹಾಗೆ ಅಷ್ಟೇ ಕಣಣ್ಣ. ಹಾಂ, ಹೋಗೋಣ ಹೋಗೋಣ, ಮನೆಗೆ ಹೋಗೋಣ. ಇನ್ನೇನು ನೆಲನೂ ಇದು ಮಾಡ್ದಂಗೆ ಮಾಡ್ತಾ ಇದ್ದಿಲ್ಲ, ಹೋಗೋಣ. ಕಣ್ಣೆಲ್ಲ ಮುಚ್ಕೊಬಿಟ್ಟಿದ್ಯಾ, ಹಂಗೆ ನಿದ್ದೆ ಬರ್ತಾ ಇದ್ದೀನಿ, ಹೋಗೋಣ.
ತಡಿ ಮಗ, ಯಾರು ಹೊಡೆದ್ರಂತೆ, ಅವ್ರು ವಿಚಾರ್ಸ್ಕೊತೀನಿ ನಾನು. ನನ್ನ ಏನ್ ಅನ್ಕೊಬಿಟ್ಟಿದಾರು? ನನ್ ಮಕ್ಳು ನನ್ ತಂಟೆಗೆ ಬರೋಕೆ ಎದ್ರುಕತ್ತಾರೆ. ನನ್ ಮಕ್ಳು ತಂಟೆಗೆ ಹೋಗೋರೆ ಅಂತಂದ್ಮೇಲೆ ನಾನ್ ಬಿಡ್ಬೇಕೆ ಹೇಳು? ನಾನ್ ಬಿಡ್ಬೇಕೆ? I am steady. ನಾನು ಯಾವಾಗೂ ಕರೆಕ್ಟಾಗಿರ್ತೀನಿ. ಒನ್ 90 ಅಲ್ಲ, ಒಂದ್ ಕ್ವಾರ್ಟರ್ ಅಲ್ಲ, ಒಂದು ಫುಲ್ ಬಾಟ್ಲು ಹೊಡೆದ್ರು ನಾನು steady. I am steady, still steady ನನ್.
ಲೋ ಅಪ್ಪ ಕೆಂಪಣ್ಣ, ಅಯ್ಯೋ ಯಾರಪ್ಪಣ ನಿನಗೆ ನಿನ್ನ ತಂಟೆಗೆ ಬರೋರು ಉಂಟೆ? ಅದು ಅಲ್ಲದೆ ನಿನ್ನ ತಂಟೆಗೆ, ನಿನ್ನ ಸಂಸಾರ ತಂಟೆಗೆ ಬಂದವರು ಯಾರಾರ? ಹಾಂ, ನೋಡು, ನನಗೆ ದುಡ್ಡು ಕೊಡ್ಬೇಕಾಯ್ತಲ್ಲ, ನಾನೇ ಸುಮ್ಮನೆ ತ್ಯಾಪ್ಗಿಲ್ವೇ? ಹಾಂ, ನಿನ್ನ ಹೆಡ್ತಿ ನೀನು ಎಲ್ಲ ನಂಗೆ ದುಡ್ಡು ಕೊಡ್ಬೇಕಾಯ್ತಲ್ಲಪ್ಪ, ಅದನ್ನೇ ತ್ಯಾಪ್ಗವನಿ ತಾನೇ ನಾನು ಎಲ್ಲರೂ ಕೇಳ್ತಿದ್ದೇನೆ. ನಿಮ್ಮ ಕಷ್ಟ ಎಲ್ಲ ಮುಗಿದ್ಮೇಲೆ ತಂದು ಕೊಡ್ರಿ ಅಂತ ಸುಮ್ಮನೆ ಆಗ್ನಿಲ್ವೇನಪ್ಪ? ಅಯ್ಯೋ, ನಿಮ್ಮ ಎದುರಾಕೊಂಡ್ರು ಉಂಟಪ್ಪ. ಹಾಂ, ಅದು ಅಲ್ಲದೆ ಇದು ಮಾಡ್ಕೊ ಬರ್ತೀರಿ. ಹಾಂ, ಅಯ್ಯೋ ನಿನ್ನ ಮಗ, ಅಯ್ಯೋ ಇದು ಯಾಕೋ ಅಳ್ತಾವನಿಲ್ಲ ಅಂತ ನಿಂತ್ಕೊಂಡು ನಾನು ಕಣ ಬೋರಿ ಮಗಳು ಇಬ್ರುವೆ, ಇದು ಯಾಕೋ ಅಳ್ತಾ ಬಿದ್ದವನೆ ಅಂತ ಅನ್ಕೊಂಡು. ಕರ್ಕೋಗ್ ಮಗ, ಕರ್ಕೋಗು ನಿನ್ನ ಮಗನ.
ಈ ನಾಯಕ್ ಸ್ವಾಮಿ ಆಟವೆಲ್ಲ ಬಿಟ್ಬಿಡು ನಂತ ಉಮುರ್ಗೆ. ಏನು ಏನ್ ನಂತ ಹೆಚ್ಚಿಗೆ ಹರ್ಕತ್ತಾರ ನೀನು?
ಅಯ್ಯೋ, ನಾವೇನಪ್ಪ ಅಂದ?
ನಿನ್ನ ನಾಟಕ ನನಗೆ ಗೊತ್ತಿಲ್ಲ ಅಂತ ಅನ್ಕೊಬಿಟ್ಟ. ನಾನು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ನನ್ನ ಮಗನಿಗೆ ಬೊಯ್ತಾ ಇದೀಯಾ? ಏನಂತ ಅನ್ಕೊ ಬೊಯ್ತಾ ಇದೀಯ? ಅದ್ ಹೆಂಗೆ ಎತ್ಬಿಟ್ಲೋ, ಅದ್ ಹೆಂಗ್ ಇದ್ ಮಾಡ್ಬಿಟ್ಟಿರೋ, ಹಂಗೆ ಹೆಂಗೆ ಅಂತ ಇದೀಯ ನೀನು? ಏನ್ ಅನ್ಕೊಂಡಿದೀಯ, ಏನ್ ಅನ್ಕೊಂಡಿದೀಯ ಮುದ್ಗೆ? ಏನು ಇಲ್ಲ ನಾನು. ಓಹೋ, ಸರಿಯಾಗಿ ಮಾಡ್ಬಿಡ್ತೀನಿ ಹಬ್ಬ.
ಅಯ್ಯೋ ಕಿತ್ತ ನನ್ನ ಮಗನೇ, ಅಯ್ಯೋ ಬೋಳಿ ಮಗನೇ, ಯಾಕಪ್ಪ? ಅಯ್ಯಯ್ಯೋ, ನಾ ಬಂದನಪ್ಪ ನಿಮ್ಮ ತಂಟೆಗೆ. ಅಯ್ಯಯ್ಯೋ, ನಿನ್ನ ಮಗನೇ, ಬೋಳಿ ಮಗನಿಗೆ ನತ್ರಕ್ಕೆ ನಾನು ತಂಟೆಗೆ ಬಂದನಪ್ಪ. ಅಯ್ಯಯ್ಯೋ ಅಯ್ಯೋ, ಅಂದಂಗೆ ಒಂದು ವಿಷಯ ಕೇಳಬೇಕಾಯ್ತು. ಅಕೋ, ಮೊದಲೇ ಕುಡ್ದವನಮ್ಮ, ಸುಮ್ಮನೆ ನಮ್ಮ ಜಾಗ ಬಿಟ್ಟು ಹೊರಡು ನೋಡು ಫಸ್ಟ್, ಆಮೇಲೆ ಮುಂದಕ್ಕೆ ಮಾತು. ಓ ಕಾಮಾಕ್ಷಿ, ಕಾಮಾಕ್ಷಿ, ಇವಾಗ ಬಂದೆ ಕಾಮಾಕ್ಷಿ, ಒಂದು ವಿಚಾರ ಮಾತಾಡ್ಬೇಕಾಯ್ತು, ತಡಿ ಬಂದು. ಹ್ಞೂ, ನಿಂತ್ಕೊ ನಿಂತ್ಕೊ ನಿಂತ್ಕೊ, ಎಲ್ಲಿಗೋಯ್ತಿದ್ಯಾ, ನಿಂತ್ಕೊ.
<laughs> ಮುದ್ಗಿ ಯಾಮಾರ್ಸ್ಬಿಟ್ಟು ಹೊಂಟದು ನೋಡು. ಇನ್ನೊಂದ್ಸರಿ ಬರ್ಲಿ ಬಲಾಟ್ಗೆ. ಓಹೋ, ನಿನಗೆ ಬಡಿಬೇಕು, ಬಾರಿಸ್ಬೇಕು ನಿನ್ಗೆ. ನಡಿ ತೋರಿಸ್ತೀನಿ. ಉಲ್ಟಾನೆ ಹಾಕ್ಬಿಟ್ಟು ಕೆಂಡ ಕೊಟ್ರೆ ನಿನ್ಗೆ ಮೆಣಸಿನ್ಕಾಯಿ ಹೊಗೆ ಹಾಕ್ತೀನಿ ನಡಿ. ಹಾಕ್ದಾಗ ನಿನ್ಗೆ ಸರಿ ಆಯ್ತದೆ, ಬುದ್ಧಿ ಕಲಿತೆ ಬುಡ್ಡಿ. ಐದ್ನೇ ಏನ್ಲ ಅನ್ಕೊಂಡಿದ್ಯಾ ಬೋಳಿ ಮಗನೇ? ನಡಿಲ ನಡಿ, ನಿಮ್ಮ ಬಡ್ಡಿ ಕಲಿಸ್ಬೇಕು ಬುದ್ಧಿಯ. ನಿಮ್ಮ ಬಡ್ಡಿ ತಿಂದು ತಿಂದು ತಂದಾಕ್ತೀನಲ್ಲ ನಾನು. ಮಾಡಿಕಿ ಮಾಡಿಕ್ತಾಳೆ ನನ್ನ ನೈಕ ನನ್ನ ನೈಕ ಅಂತ ಅನ್ಕೊಂಡು ಅದಕ್ಕೆ ನಿಮ್ಗೆ ತಿಕ್ಕ ಕೊಬ್ಬೆಚ್ಕೊಬಿಟ್ಟದೆ ಕಣ. ನಡಿ ಬರ್ತೀನಿ.
ಅಣ್ಣ, ಅವ ಐದು ನೇನು ಬೋದಿ, ನಡಿಯಣ ನಡಿಯಣ.
ನಿಂಗೆ ಗೊತ್ತಾಗೋದಿಲ್ಲ, ಸುಮ್ನಿರು ಮಗ, ನಿಂಗೆ ಗೊತ್ತಾಗೋದಿಲ್ಲ ಕಣ. ಹಿಂಗೆ ನೋಡು, ಆ ಪತ್ರವಳ್ಳಿ ಹೆಂಗಾಡ್ಬಿಟ್ಟೋದ್ಲು ಆ ಮುದುಕಿ.
ಎಲ್ಲ ಅವಳದೇ ತಪ್ಪಿದ್ರು ಬೇರೆಯವ್ರ ಮೇಲೆ ಎತ್ತಾಕ್ಬಿಡ್ತಾಳೆ ಹಂಗೆ. ಇವಾಗ ನೋಡು, ಇಲ್ಲಿ ಇಲ್ಲಿ ಹೋದಂಗೆ ಹೋದ್ನಿಲ್ಲಲ್ಲ, ನಿಂಗೆ ಗೊತ್ತಾಗೋದಿಲ್ಲ ಕಣ್, ಸುಮ್ನಿರು ಮಗ. ಇಂಥವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲ್ಸ್ಬೇಕು ಕಣ, ನಡಿಲ್ಲ ಅಂತ ಅಂದಿ.
ಸರಿ ಕಣಣ್ಣ, ಆಯಿತು, ಬರ್ತೀನಿ. ಹೊಟ್ಟಿ ತೋಸಿ ಕೆಲಸ ಅದೇ. ಇದು ತಿಪ್ಪೆಗೆ ಕಸ ಗೊರಕುಮ ಅಂತ ಬಂದಿದ್ದಿ ಕಣ, ಕಸ ಎಲ್ಲ ಗುಡಿಸ್ಬಿಟ್ಟು ಹುಲ್ಲೇ ಹುಲ್ ಬೇರೆ ಎತ್ಕೋಬೇಕು, ಹುಲ್ ತಕೋ ಒಯ್ತೀನಿ ಹಸಿಗಳಿಗೆ. ಸರಿ ಕಣಣ್ಣ, ಆಯಿತು.
ಹಾ, ಸರಿ ಕಣ ಮಗ, ಆಯ್ತು ಹೋಗು.